ಮಗಳಿಗೆ ಭಾಳ ಕಲ್ಸಾಳಕಿ ಖರೇನ ಭಾಳ ಸಿಟ್ಟು ಬರ್ತೈತಪ್ಪ ನನಗಂತೂ ತಗ. ಚಲೋ ಚಲೋ ಸೀರಿಪ್ಪ ತೊಗೊಂಬಂದ್ ಆಕಿ ಕೊಟ್ಲು ನೋಡಪ್ಪ, ನಾನು ಒಟ್ಟ ಬೆಂಕಿ ಬೀಳಂಗ ತಗ. ಅಲ್ಲ, ಅದು ಯಾಕೆ ಕೊಡ್ಬೇಕಿತ್ತು ಆಕಿಗೆ? ಅವ್ರು ತವ್ರ ಮನೆಯಿಂದ ಒಂದ್ ಏನ್ ತರ ಕಿಮ್ಮತ್ತಿಲ್ಲ ಅವಕ್ಕ. ಇಷ್ಟು ಚಲೋ ಸೀರೆ ಕೊಡೋ ಅವಶ್ಯಕತೆ ಇತ್ತ ಹಂಗ್ರ ಹೇಳ ನೋಡೋಣ.
ಹೋಗ್ಲಿ ಬಿಡವ, ಅದನ್ನ ಏನೀಗ ಅದನ್ನ ಜಗಳ ತಕೊಂಡ್ ಬಂದೇನ? ಅಲ್ಲ ಹುಚ್ಚು ಹುಡುಗಿ, ಎರಡೆರಡು ದಿನಕ್ಕೂ ಎರಡೆರಡು ದಿನಕ್ಕೂ ಹಿಂಗ್ ಜಗಳ ತಕೊಂಡ್ ಅಲ್ಲೇ ಬರ್ತೀಯಲ್ಲ ಇಲ್ಲೇ, ಏನ ಅಲ್ಲಿ ಜಗಳ ಮಾಡ್ಕೊಂಡು ಇಲ್ಲಿ ಬರ್ತೀನಿ, ನಾ ಬಗೆಹರ್ಸಕ್ ಬರಾಕ ಏನ್ ಸಣ್ಣ ಹುಡುಗಂತ ಮಾಡಿ ಏನ? ನೋಡು, ನಿನ್ನ ಬಿಗುನ್ಯಾಗ ನೀ ಇರ್ಬೇಕು ಅತ್ತೆಯಾಗಿ, ಅದನ್ ಬಿಟ್ಟು ಈ ರೀತಿ ಮಾಡಿದ್ರೆ ಹೆಂಗವ?
ಹಾ, ನಾನು ಅದನ್ನ ಕೇಳ್ಬೇಕಂತಿದ್ದೆ. ಅಲ್ಲ, ಈಗ ನನ್ನ ಸೊಸಿ ಜೊತೆ ಏನೋ ಮಾತುಕತೆ ಆತಂತೇಳಿ ನಾವು ಓಡಿ ಬಂದು ನಿನ್ ಮನ್ಯಾಗ ಕುಂತ್ರ ಯಾರೇನ್ ಮಾಡ್ತಾರ? ಆ ನನ್ನ ಸೊಸಿ ನಗ್ತಾಳ ಅಷ್ಟ ಅಲ್ಲ, ಮತ್ತ ಈಗ ನಿನ್ ಸೊಸ್ತ್ಯಾರ್ ಕುಟ್ಟಿ ಏನಾರ ಮಾತು ಹೆಚ್ಚು ಕಮ್ಮಿ ಆದ್ರೆ ಅಲ್ಲೇ ನಿಂತ ನೀ ಬಗೆಹರಿಸ್ಬೇಕ ಹೊರತು ಇಲ್ಲಿ ಓಡಿ ಬಂದು ಹೇಳೋದಲ್ಲ. ಯಾಕ ನಿಮ್ಮ ಅಪ್ಪ ಬರ್ಬೇಕನ ಎಲ್ಲ ಒಂದ್ಕು ಬಗೆಹರ್ಸಕ್ಕ? ಏನ್ ನಾವು ಬರ್ಬೇಕ? ಅದು ಅಲ್ಲದೆ ಹೆಚ್ಚು ಕಮ್ಮಿ ಏನಕ್ಕೇನು ಮಂಗಳ ತಿಳಿಯಂಗಿಲ್ಲ, ಏನಾರ ಒಂದು ಮಾತಾಡಾಳ ಅನ್ಕೋ, ಆಕಿ ರೂಪ ಅಂತ ಬಿಡು ಮಾತಾಡ್ತಾಳ ಅಂತ ನನಗನ್ಸಂಗಿಲ್ಲ. ಸುಮ್ಮನದ್ರ ಪಾಡಿಗದಿರ್ತತ್ ಬಿಡ, ನೀ ಬೇದ್ರ ಒಂದು ಮಾತು ಬೇಸ್ಕೊಂತತಿ. ಆ ಮತ್ತೆ ನಿನಗೇನು ಸಮಸ್ಯೆ ನಿನಗೆ? ಆ 2 ದಿನಕ್ಕೊಮ್ಮೆ 2 ದಿನಕ್ಕೊಮ್ಮೆ ಹಂಗ ಬಾ ಹೋಗು, ಅಲ್ಲಿಯೂ ಚಾಡ ತೊಗೊಂಡು ಬರಬೇಡ ಇಲ್ಲಿ. ಯಾಕೆ ಹಂಗೆ ಇದು ಮಾಡ್ತಿ? ಸೀರೆ ಅದಲ್ಲ ಕೊಟ್ರೆ ಕೊಟ್ಕೊಲ್ ಬಿಡ ಹೋಲತ್ತಾಗ, ಏನ್ ಹಂಗ ಏನ್ ಬಾಳದಷ್ಟು ಮುಂದೆ ಬಾಳ್ಬೇಕಾಗೈತ ತಗ, ಸೀರೆ ಅದಲ್ಲ ಕೊಟ್ಕೋಲ ತಗ. ಕಸ್ತೂರಿ, ಅಲ್ಲ 4 ಗಂಟೆಗೆ ಬರ್ತೇನಂದಿ, ಎಷ್ಟು ಕಡೆ ಬಂದಿ? ಬರ್ವ ಒಳಗೆ ಬಾ. ಇಲ್ಲತ್ತಿ, ಹಂಗ ಬಂದೆ. ಅತ್ತಿಗೆಮ್ಮ, ಅಲ್ಲ ಮಂಗಳ, ಅದ್ ಏನ್ ಬುದ್ಧಿ ಕಲ್ಸಿರಕಿ ನೀವು? ಆ ಬಂದಲ್ಲೇ ಎರಡು ಚಲೋ ಸೀರೆ ಇಲ್ಲಿ ತಗೊಂಡ್ ಬಂದ 6 ರೂಪಾಯಿ ಕೊಟ್ಟಾರ ನೋಡತ್ತಾಗ ಕೊಟ್ಲ. ನನಗೆ ಎತ್ತ ತಲಿ ಕೆಡಕಿಲ್ಲ ಹೇಳ್ರಂಗಾರ ನೀವ ನೋಡೋಣ. ನಾ ಉಟ್ಕೊಂತಿದ್ನೆ, ಅದನ್ನ ತಗೊಂಬಂದಲ್ಲ ಅಕ್ಕಿ ಕೊಡು ಕೆಲಸ ಏನೈತಿ? ಆ ನೀ ಸ್ವಲ್ಪ ಹೇಳಕ್ ಬರಂಗಿಲ್ಲ ಆಕಿಗೆ? ಕೊಟ್ರು ಕೊಡ್ಲಿ ಬಿಡ ಹೋಲತ್ತಾಗ. ಅಲ್ಲ ಮಾತಾಡತ್ತೆ ನನಗೇನ್ ಕಿಮ್ಮತ್ತೈತೆ ಇಲ್ಲ? ಮಾತಾಡಕತ್ರ ಹಂಗ ದಡ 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 ಒಳಗ್ ಹೊಂಟಿರಲ್ಲ, ಒಂಚೂರು ನಿಂತ್ ಮಾತಾಡ್ರಲ್ಲ, ಏನಾಗುದೈತಿ? ಏನ್ ಮಾತಾಡ್ಬೇಕು? ಹಾ ಅದೇ ಖಾಲಿ ಪೀಲಿ ಸೀರೆ ಕೊಟ್ರು ಜಂಪರ್ ಕೊಟ್ರು, ಆ ಇದೆ ಆಗದಲ್ಲ ಹೋಗೋದಲ್ಲ ಬರೋದಲ್ಲ ಬರ್ಸೋದಲ್ಲ, ಇದನ್ನ ಮಾತಾಡಕ್ ಇಲ್ಲಿ ನಿಂದಿರ್ಬೇಕನ? ಮಾಡಾಕ ಬೇಕಾದಷ್ಟು ಕೆಲ್ಸದಾವ. ಏನ ವಾ, ಅಲ್ಲ ಹಿಂಗ ಮಾತಾಡೋದೆ? ಹೌದು ಹಿಂಗೆ ಮಾತಾಡೋದು. ಕತಿ ನಿಂದಂದ ತಗ ಏನಾದ್ ಬಿಡು ಕೊಟ್ರೆ ಆಕಿ ಗೆಳತಿ ಅನ್ನಂಗದಾಳ, ಆಕಿ ಮನ್ಯಾಗ ಆಕಿ ಬೇಕಾಗೈತಿ ಕೊಟ್ಟಾಳ, ಅದನ್ನ ಯಾಕೆ ಕೊಟ್ಟಿ ಏನ್ ಮಾಡಿದಿ ಅಂತೇಳಿ ಸಣ್ಣತನ ಒಂದು ಸೀರೆಗೆ ಅಲ್ಲಿ ಬಂದು ಪಂಚಾಯತಿ ಮಾಡ್ಬೇಕಾ? ಯಾರ ನನ್ನ ಮಗಳು ಖರ್ಚು ಪಂಚಾಯತಿ ಮಾಡ್ಲೆ ಒಂದು ಸೀರೆಗೆ? ಛೀ ಅಸಹ್ಯ ತಗ.
ಯಾಕವಾ ಹೆಂಗದ ಮಾತಾಡೋದು? ಆ ಒಂದ್ ಸ್ವಲ್ಪ ಮನಿ ಮಗಳಕ್ಕಿ ಮರ್ಯಾದೆ ಕೊಡೋದು ಕಲಿ.
ಮಾವರ ನಾ ಕರೆಕ್ಟಾಗಿ ಮಾತಾಡೇನ್ರಿ, ನಾ ಏನು ಅಂದೇ ಇಲ್ಲ. ಅಲ್ಲ ಮಾತಾಡೋದು ತಪ್ಪು ಅನ್ನೋದಾದ್ರೆ ಹೆಂಗದ?
ಓ ಹಂಗಾರ ಏನ ಆಗೈತಲ್ಲ ತವ್ರ ಮನ್ಯಾಗ, ಅದ ಸಿಟ್ಟ ತಂದ್ ಇಲ್ಲಿ ಹಾಕಕತ್ತಿ ಅಲ್ವಾ? ನಿನ್ ತವ್ರ ಮನ್ಯಾಗ ಏನಾರ ನೀನು ಬೇಜಾರಾದ್ರ ಅದನ್ ತಂದ್ ಇಲ್ಲಿ ಹಾಕಿದ್ರೆ ಹೆಂಗ್ ನೀನ್ ಅಂತ.
ಹಂಗಪ್ಪ ಒಟ್ಟ ಅಪ್ಪ ನೀವು ಹೇಳ್ರಿ, ನನಗೆ ಆ ಸೀರೆ ಅಲ್ಲಿ ಕೊಟ್ಟಿದ್ದು ನಂಗೆ ಒಂದು ಈಟು ಇಷ್ಟ ಆಗೋಲ್ಲ, ನಂಗೆ ಬೇಜಾರಾಗತ್ತೈತೆ ಅವ, ನಂಗೆ ಅಂಥದ್ದು ಸೀರೆ ಬೇಕು.
ಯಾವಂದಲ್ಲ ಅಂದ್ರೆ 10 ತಗೋರಿ, ಎದಕ್ ಹಂಗ್ ಮಾಡ್ತಿ?
10 ಸೀರೆ ಕೊಡ್ಸೋ ಕೆಲಸ ಏನೈತ್ರಿ ಮಾವರ ಈಗ? ಆ ಮದುವೆ ಮುಂಜೆ ಏನ್ ಏನಾರ ಕಾರ್ಯಕಟ್ನ ಐತೆ ಅಥವಾ ಸೀರೆ ಕೊಡ್ಸ್ಬೇಕನ್ನ ಕಾಯ್ದೆ ಕಾನೂನು ಐತೆ? 10 ಸೀರೆ ಈಗ ಕೊಡ್ಸೋ ಕೆಲಸ ಏನೈತೆ?
ಯಾಕವಾ ಏನಾತು? ಯಾಕ ನನ್ನ ಮನಿ ನನ್ನ ಇಷ್ಟ, ನಾ ದುಡಿಯವ, ನನ್ನ ಮಗಳಿಗೆ ಕೊಟ್ರ ನೀ ಯಾಕೆ ಕೇಳ್ತಿ ಅದನ್ನ? ಅಲ್ಲ ಕಾನೂನು ಏನೈತಿ ಅಂತ ಕೇಳ್ತಿಯಲ್ಲ.
10 ಸೀರೆ ಅಂದ್ರೆ 10 ತಗೋತಾಳನ? ಆ ಸೀರೆ ಇಷ್ಟ ಅಂತ ಪಾಪ ಅದು ಮಂಗಳ ಈಕಿ ನಿನ್ನ ಮಗಳು ಸುಮ್ನಿರ್ಬೇಕ ಬೇಡ, ಅದನ್ನ ನನಗ್ ಬೇಕಂತ ತಗೊಂಡೋಗ ಅಲ್ಲಿ ಅಕ್ಕಿ ಕೊಡೋ ಕೆಲ್ಸ ಏನೈತಿ? ಪಾಪ ನನ್ನ ಮಗಳು ಬೇಜಾರಾಗೈತಿ.
ಮಾವರ, ಇದು ನನಗೂ ಮನಿನ ಏನ್ರಿ? ನಾನು ಈ ಮನಿಗೆ ಮುಳ್ಳು ಬಡ್ದು ಬಂದಿರೋದು ಏನ ಮಳಿ ಬಡ್ದು ನಾನು ಈ ಮನಿ ಸೊಸಿನ ರೀ ಮಾವರ. ಈ ಮನ್ಯಾಗ ನನಗೂ ಅಧಿಕಾರ ಐತೋ ಏನ್ ಇಲ್ರಿ?
ಐತವಾ, ಸೊಸಿಯನ್ನ ಅಧಿಕಾರ ಐತಿ ಏನ, ಆದ್ರ ಬ್ಯಾರೆ ಅಧಿಕಾರ ಚಲಾಯ್ಸಕ್ ಬರ್ಬೇಡ.
ಅಪ್ಪ ಇವತ್ ಕರೆಕ್ಟಾಗಿ ಹೇಳ್ದಪ್ಪ ನೀನು. ನಿಮ್ಗೆ ಹಂಗ ಮನ್ಯಾಗ ಜಗಳ ಹತ್ತಂದ್ರ ಭಾರಿ ಖುಷಿ ನಿಮಗೆ. ಯಾಕ ಹಂಗ್ಯಾಕ್ ಮಾತಾಡ್ತಿ? ಅಲ್ಲೂ ಜಗಳ ಮಾಡಿ ಸೊಸ್ತ್ಯಾರ ನಡಕ್ ಕಿರಿಕಿರಿ ಮಾಡ್ಕೊಂಡು ಅಲ್ಲಿಂದ ಇಲ್ಲಿಗೆ ಬರ್ತೀರಾ? ಇಲ್ಲಿ ಜಗಳ ಹತ್ತಲ್ಲ ಅಂತಿದ್ರಿ, ಈಗ ಹತ್ತಲ್ಲ, ಖುಷಿಯಾಗಿರ್ಬೇಕು ನಿಮಗೆ. ಯಾಕವ ಕಸ್ತೂರಿ ಹಂಗ್ಯಾಕ್ ಮಾತಾಡಕತ್ತಿ? ಅಲ್ಲ, ಯಾರಿದ್ರಿ ನಿಂತು ಮಾತಾಡತ್ತಿ ಅನ್ನೋದು ಕಬರಬರ ಐತಿ ಇಲ್ವಾ ನಿನಗ? ಮಾವನಿದ್ರೆ ಹಿಂಗ ಮಾತಾಡೋದು? ಆ ಅಯ್ಯೋ ಹುಡುಗಿ, ಸ್ವಲ್ಪ ಮಾತಿನ ಮ್ಯಾಗ ನಿಗಾ ಇರ್ಲವಾ, ಹಂಗ ಮಾತಾಡಕ್ ಹೋಗ್ಬೇಡ. ಏನಾತ? ಜಗಳ ಮಾಡ್ಕೊಂಡು ಬಂದೇನ ಅಲ್ಲಿಂದ? ನಿಮ್ಮ ಅಣ್ಣ ಏನಾರ ಅಂದ? ಹೋಗ್ಲಿ ಬಿಡ ಅಂದ್ರ ಅನ್ಕೋವಲ್ಲಕ್ಕ. ಅವ್ನ್ ಬರೇ ರೊಕ್ಕ ಒಂದ ಮುಖ್ಯ ಆಗೈತ ಅವಂಗ, ಮತ್ತಾರು ಬೇಡಾಗ್ಯಾರ ಅವಂಗ. ಅತ್ತಿಯಾರ ಅಂದ, ಅವ್ನ್ ತಪ್ಪೈತಿ, ನಾ ಇಲ್ಲ ಅಂತ ಹೇಳಂಗಿಲ್ಲ. ಒಂದೀಟ್ ಒಂದ್ ನನ್ನ ಮಕನಾರ ನೋಡ್ಕೊಂಡು ಈಗ ತಡಿ, ನಮ್ಮ ಅಣ್ಣ ಎಲ್ಲಾರ ಓಡೋಕಿದ್ ನಾನು? ಹಾ, ಈಗ ನಾನೆಲ್ಲಾರ ಓಡೋಕಿದ್ನೆ ನಮ್ಮ ಅಣ್ಣನ ಜೊತೆಗೆ ಅದೊಂದು ಕೊಟ್ಟಿದ್ದು ಅಷ್ಟು ರೊಕ್ಕಕ್ಕೆ? ನಾನೇ ಇದ್ದಿದ್ದಿಲ್ಲ ಈ ಮನ್ಯಾಗ, ಮತ್ತೆ ಯಾವ ಗ್ಯಾರಂಟಿ ಬೇಕು, ಯಾವ ಶ್ಯೂರಿಟಿ ಬೇಕು? ಆ ಏನೋ ಒಂದು ಕಷ್ಟದಾಗ್ಯದಾನ. ಒಂದು 3 ಲಕ್ಷ ರೂಪಾಯಿ ಕೇಳಿದ್ದ. ಇಷ್ಟು ವರ್ಷ ಆತು ನಮ್ಮ ಮದುವೆಯಾಗಿ, ಇಷ್ಟು ವರ್ಷದಾಗ 1 ರೂಪಾಯಿ ಕೇಳಲಾರ್ದವ ಏನೋ ಈಗ ಭಾಳ ಕಷ್ಟ ಐತಿ ಅಂತೇಳಿ ಪಾಪ ಕೇಳಿತ್ತದ. ಆ ಒಂದು 3 ಲಕ್ಷ ರೂಪಾಯಿ ಸಹಾಯ ಮಾಡಿದ್ರೆ ನಮ್ಮರ್ ತಮ್ಮರ್ ಅನ್ನೋದು ಎಷ್ಟು ಉಳಿತೈತಿ ಹೇಳ್ರಿ ಅತ್ತಿಯಾರ, ಹೇಳ್ರಿ ನೀವ ನೋಡೋಣ. ಈಗ ಕೊಡ್ಲಿಲ್ಲ ಅಂತ ಅವ್ನಿಗೆ ಬೇಜಾರಾತ. ಅವ ಏನು ನನ್ನ ಮನ್ಸಿಗೆ ನೋವಾಗಂಗೆ ಮಾತಾಡಿಲ್ಲ, ಆದ್ರೆ ಅವ್ನ ಮಕ ನೋಡಿ ನನಗೆ ಭಾಳ ಬೇಜಾರಾತು. ಏನೋ ನಾ ಮತ್ತೆ ನನಗೇನು ಮನ್ಸಿಗೆ ನೋವಾಗಂಗೆ ಏನೂ ಮಾತಾಡಿಲ್ಲವ. ಚಂದಾಗೆ ಉಪಚಾರ ಮಾಡಿದ, ಕುಂದ್ರಿಸಿದ, ಊಟಕ್ಕೆ ಕೊಟ್ಟ, ಊಟ ಮಾಡಿದೆ, ಹೊಟ್ಟೆ ತುಂಬ ಚಂದಾಗೆ ಮಾತಾಡಿದ. ಆದ್ರೆ ಅಲ್ಲೊಂಚೂರು ಕಷ್ಟ ಐತಿ ಈಗ ಸದ್ಯಕ್ಕೆ. ಅದನ್ನ ನೋಡಿ ನನಗೆ ಬೇಜಾರಾತು ಗೊತ್ತನ್ರಿ. ಬೇಜಾರಾಗಿ ನಾನು ಕೇಳಾಕತ್ತೇನೆ ನಿಮ್ಮನ್ನು. ಈಗ ಬೇಡ, ಈಗ 1 ರೂಪಾಯಿ ಕೊಡೋದು ಬೇಡ, ಎಲ್ಲ ಮುಗದೆ ಹೋತು. ಈಗ ಅಷ್ಟೆಲ್ಲ ಹೇಳಿ ಕೇಳಿ ಈಗ ಕೊಡೋದು ಬೇಡ. ಅವಾಗೆ ಕೊಟ್ಟಿದ್ರೆ ಆಗೋಗಿರ್ತಿತ್ತು, ಆದ್ರೆ ಕೊಡ್ಲಿಲ್ಲಲ್ಲ. ಅಲ್ಲ, 3 ಲಕ್ಷ ರೂಪಾಯಿ ಏನು ಮಗಳು ಬೇಕಾದ್ ಕೇಳಿ ಹಿಂಗೆ ಎತ್ತು ಕೊಡ್ತೀರಿ? ಮಗಳು ಕೇಳೋದು ಒಂದೇ ಸೊನ್ನೆ ಆ ನಮ್ನಿ ಮಾಡ್ತೀರಿ. ಒಂದು ಸೊಸಿಗೋಸ್ಕರ ಒಂದು 2-3 ಲಕ್ಷ ರೂಪಾಯಿ ನೀವು ಕೈ ಬಿಚ್ಚಲಿಲ್ಲ ಅಂದ್ರೆ ನಾನು ಈ ಮನೆ ಸೊಸಿಯಾಗಿದ್ದ ಮಾವರಂಗಾರ ನನಗೆ ಬೆಲೆನೇ ಇಲ್ದಂಗೆ ಆಗ್ಬಿಡ್ತಲ್ಲ ಅಂತ.
ಸುಮ್ನ ನಿಂತಿಯಲ್ಲಪ್ಪ, ಒಳಗ್ ಬಾ, ಹೆಂಡ್ತಿ ಮಾತಾಡೋದ್ ಕೇಳಿಸ್ಕೊ ಬಾ.
ಅಲ್ಲ, ಯಾಕೆ ಅಪ್ಪನ ಎದುರಿಗೆ ಅದಕ್ಕೆ ನಿಂತು ಮಾತಾಡತಿ?
ಮಗಳಿಗಂದ್ರ ಕೊಡ್ತೇನಂತ, ಇವ್ರ ಅಣ್ಣಗಂದ್ರ ಕೊಡ್ಲಿಲ್ಲ ಅಂತ. ಅಲ್ಲ, ಇವ್ರ ಅಣ್ಣಗೆ ಎದಕ್ ಕೊಡ್ಬೇಕಂತ ನಾನು ಎದಕ್ ಕೊಡ್ಬೇಕು? ಏನ್ ನನ್ಗೇನ್ ದುಡ್ಡು ಕೊಟ್ಟಾನ? ಏನ್ ಅವೇನ್ ನನ್ಗೆ ಹತ್ತೇನ ಹೊಂದೇನ? ಅವಂಗ ಯಾಕೆ ಕೊಡ್ಬೇಕು ನಾನು? ನೋಡ್ವಾ, ನಿಮ್ಮ ಮನೆಯಿಂದ ನಾವು ನಿನ್ನ ನಮ್ಮ ಮನಿಗ್ ಸುಸಿಯಾಗಿ ತಂದೇವಿ ಅಷ್ಟೇ ಅಷ್ಟೇ. ಬೀಗರ್ ಜೋಡಿ ರೊಕ್ಕದ ವ್ಯವಹಾರ ಇಟ್ಕೊಳ್ಳೋದು ನನಗೆ ಚಂದ ಕಾಣ್ಸಂಗಿಲ್ಲ, ಸರಿ ಅನ್ಸಂಗಿಲ್ಲ. ಏನೋ ಕಷ್ಟ ಅಂತಂದ್ರೆ 1,000, ಒಂದ್ 500 ಅಥವಾ ಒಂದ್ 10,000 ರೂಪಾಯಿ ಸಹಾಯ ಮಾಡ್ಬೋದೇ ಹೊರತು, ಆದ್ರೆ ದುಡ್ಡು ಸಾಲಕ್ ಕೊಡೋದು ವಾಪಸ್ ಇಸ್ಕೊಳ್ಳೋದು ಈ ವ್ಯವಹಾರ ನನಗಿಷ್ಟ ಆಗುದಿಲ್ಲ. ನಾ ಈಗ ಹೇಳ್ತಾ ಇದೀನಿ, ತಿಳ್ಕೊಂಡ್ಬಿಡು ನೀನು. ಇನ್ನ ಮಗಳಿಗೆ ಕೊಟ್ಟಿ ಅಂತಂದ್ರೆ ಮತ್ ಮಗಳಿಗೆ ಮಗ್ಗ ಇಲ್ಲದ್ ಯಾರಿಗ್ ಮಾಡ್ಬೇಕು ನಾನು? ನನ್ನ ಮಗ ನನ್ನ ಮಗಳಿಗೆ ನಾನು ಮಾಡೋದು ಕೊಟ್ಟೇನಿ ಆತು. ಆಕಿಗೆ ಏನ್ ಕೊಡ್ಬೇಕಿತ್ತು ಕೊಟ್ಟು ಮುಗ್ಸೇನಿ, ಈಗ ಅವಂಗ ಏನ್ ಮಾಡ್ಬೇಕು ಮಾಡ್ತಾ ಇದೀನಿ.
ಆಯ್ತು ಬಿಡ್ರಿ ಮಾವರ, ನಾನ ಮಾತಾಡೋದು ತಪ್ಪು. ಯಾಕಂದ್ರೆ ಈ ಸಂಸಾರಕ್ಕೆ ನಾನೇನು ದುಡ್ದೇನೆ ದುಃಖ ಪಡ್ದೇನೆ, ನಾನು ಏನೈತಿ ಈ ಸಂಸಾರಕ್ಕೆ? ನಂದು ಕೊಡುಗೆನೇ ಏನೂ ಇಲ್ಲ. ನಾನು ಇದ್ರಾಗ ಈ ಸಂಸಾರದಾಗ ಏನೂ ಇಲ್ಲೇ ಇಲ್ಲಲ್ಲ ನನ್ನ ಪಾತ್ರ. ಯಾಕೆ ಸುಮ್ಮನೆ ಮಾತಾಡ್ಬೇಕು?
ಹೋಗ್ಲಿ ಬಿಡ್ರಿ.
ನೋಡು ನೋಡು, ನೀನ್ ಹೆಂಡತಿ ಬಾಯ್ ಬಾಳ ಹುಟ್ಟೋಗೈತಿ. ತವ್ರ ಮನ್ಯಾನವ್ರ ತೆಲಾಕ್ ತುಂಬ ಕಳ್ಸಿರ್ಬೇಕು.
ಅಪ್ಪ, ಏನೋ ಬೇಜಾರ್ನ್ಯಾಗ ಮಾತಾಡತ್ತಿರ್ಬೇಕು, ನೀ ಅದನ್ನು ಮನ್ಸಿಗೆ ಹಚ್ಕೋಬೇಡಪ್ಪ. ಯಾಕೆ ಯಾವತ್ತೂ ಹಿಂಗೆ ಮಾತಾಡ್ದಕ್ಕೆಲ್ಲ ಅಲ್ಲಿ ಏನೋ ಆಗೈತಿ, ಬಾಯ್ ಬಿಡುವಳ್ಳ ಅಷ್ಟೇ. ಅದಕ್ಕೆ ಏನಾರ ಹಂಗೆ ಮಾತಾಡತ್ತಿರ್ಬೇಕು. ಏನಪ್ಪ, ನಾನು ಮಾತಾಡ್ತೀನಿ ತಗೋ. ಹಾಂ, ಮಾತಾಡ್ತೀನಿ. ಸರಿಪ್ಪ. ಇನ್ನೇನು ಅವ ಹಂಗೆ ಹಾಳಟ್ಟಿ ವ್ಯವಹಾರ ಮಾಡೋ ಹುಡುಗ ಅಲ್ಲ ಅವ. ಪಾಪ ದುಡಿಯವ, ಏನೋ ತೊಂದರೆ ಆಗೈತಿ, ಅದಕ್ಕೆ ಸ್ವಲ್ಪ ರೊಕ್ಕ ಕೇಳಿದ್ದ. ನನ್ನ ಕಡೆನೂ ಬೇರೆ ರೊಕ್ಕ ಯಾವುದೂ ಇಲ್ಲಪ್ಪ. ನೀನು ಕೇಳಾರ್ದ ನಾ ಯಾವಾಗ 1 ರೂಪಾಯಿ ಹಿಂದಕ್ಕೆ ಇಟ್ಕೊಂಡೇನಲ್ಲ. ಕೊಟ್ಟಿದ್ರೆ ಅಕ್ಕಿತ್ತೋ ಏನೋ. ಹೋಗ್ಲಿ ಬಿಡ್ರಿ, ಮತ್ತೆ ಈಗ ಕೊಡಲಿಲ್ಲ. ಈಗ ಆಕಿನೂ ಹೋಗಿ ಏನು ಜಗಳ ಮಾಡ್ಕೊಂಬಂದಾಳ ಏನೋ ಕೇಳ್ತೇನೆ. ಸರಿ ಬಿಡಪ್ಪ.
ಆಹಾಹಾ, ತವ್ರ ಮನೆಯನ್ನೋರೆಲ್ಲ ತಲೆಗೆ ತುಂಬ್ಯಾರ. ಈ ಕೆದಕ ಮಂಗಳ ಅಂತ ತಲೆಯಾಗ ತುಂಬಿ ನಮ್ಮ ಮನೆಗೆ ಕಳ್ಸಕತ್ತಾಳಪ್ಪ. ಗೊತ್ತನ, ಇವ್ರ ನಾಟಕ ಭಾಳ ಐತಪ್ಪ ಇವ್ರದ್ದು. ನಮಗೆ ಗೊತ್ತಾಗ್ಲಿಲ್ಲ ಅಷ್ಟೇ. ಅದು ಏನು ಆಟ ಆಡ್ತಾರ ಗೊತ್ತನ ಇವ್ರು? ಅಪ್ಪ, ನೀವು ಒಟ್ಟ ರೊಕ್ಕದೇವರ ಇಟ್ಕೊಬೇಡಪ್ಪ ಅವ್ರ ಜೋಡಿ. ಅವು ಭಾಳ ಸಗಣಿ ತಿನ್ನೋದವು. ಐ ಸುಮ್ಮನಿರ ಪಾಪ, ಯಾಕ ಬೇಜಾರ್ನಾಗ ಅದಾಳ.
ಅಲ್ಲ, ಈಗ ಅಲ್ಲಿ ಮನೆಗೆ ಹೋಗಿ ಕಸ್ತೂರಿ ಏನು ಹೇಳಿದ್ಲ ಏನೋ. ಛೇ, ಅವ್ರು ನಮ್ಮ ಬಗ್ಗೆ ಏನು ತಿಳ್ಕೊಂಡಿರ್ತಾರ? ಇವ ಯಾಕೆ ಹಿಂಗೆ ಹುಚ್ಚರಂಗೆ ಮಾತಾಡಿದ್ನೋ ಏನೋ. ಥೋ, ಒಂಚೂರು ಸಮಾಧಾನಾಗಿ ವಿಚಾರಿಸಿದ್ರ ಮಾತಾಡಿದ್ರ ಅಕ್ಕಿತ್ತು. ಇವ ಈಗ ಅಲ್ಲಿ ಏನು ರಾಡ್ಯಾಕತೆ ಏನೋ ಮರ ತಗ.
ಏನ್ ಹೇಳಿರ್ತತಿ? ಹಿಂಗಿಂಗಾತು ಹಿಂಗಿಂಗ ಅಂತೇಳಿ ಹೇಳೋದೇನ್ ಬೇಡ, ಈಗ ಹೋಗಿದ್ರೊಳಗೆ ಅವರ ತಿಳ್ಕೊಂಡಿರ್ತಾರ. ಮತ್ತೇನೈತಿ, ಒಂದ ನನಗೇನಂದ್ರ ತಣ್ಣಗಿತ್ತು ನನ್ನ ಮಗಳು ಇಷ್ಟು ವರ್ಷ ಯಾ ಜಗಳ ಜೂಟಿ ಇಲ್ದಂಗ. ಇನ್ ಇಲ್ಲಿಂದ ಹೋಗಿ ಏನ್ ಹುಯಿ ಅಂತ ಏನಾರ ಜಗಳ ಗಿಗಳ ಮಾಡ್ಕೊಂಡ್ಲು ಏನೋ ಅನ್ನೋದು ಒಂದೇ ನನಗೆ. ತವ್ರ ಮನೆ ಹಿಂಗಿಂಗಾತು ಅಂತೇಳಿ ಮಾವ ಅತ್ತಿ ನಮಗ ರೊಕ್ಕ ಅಲ್ಲ, ಇವಂಗ್ ರೊಕ್ಕ ಕೊಡ್ಲಿ ಬಿಡ್ಲಿ, ಅಕ್ಕಿನ ಬಂಗಾರದಂಗ ಇಟ್ಕೊಂಡಾರ. ಈಗ ಅವ್ರ ಜೊತೆ ಜಗಳ ಗಿಗಳ ಮಾಡ್ಕೊಂಡ್ಲು ಏನೋ, ಅವ್ರ ಮನ್ಸಿಗೆ ನೋವು ಆಗಂಗ್ ನಡ್ಕೊಂಡ್ಲು ಏನೋ ಅನ್ನೋದು ನನ್ನ ತಲೆಯಾಗ ಬಂದು ಹೋತೀಗ.
ಹಾಂ, ಅದೊಂದು ಕರೆ. ಇಷ್ಟು ದಿನ ಏನಿದ್ದಿಲ್ಲ, ಈಗ ಇದೊಂದು ಮಾಡ್ಗಿಡ್ಕೊಂತ ಏನೋ ಹುಡುಗಿ.
ಹೋಲ್ ಬಿಡ್ರಿ, ಏನ್ ಮಾಡಕ್ಕಾಕತಿ, ಗಂಡ ಜೀವನದನ ಹಂಗೇನಾರ ಆದ್ರೂ ನೋಡ್ಕೊಂತಾನ, ಮತ್ತೆ ಏನ್ ಮಾಡಕ್ಕಾಕತಿ ಹೇಳ್ರಿ. ಇವ ಒಬ್ಬ ಭಾಡ್ಯ, ಇವಂಗ ಒಳ್ಳೆ ಇದೇನಿದೆ ರೀ, ಎಲ್ಲಿದಾರ ಒಂದಿಷ್ಟು ರೊಕ್ಕ ಜೋಡಿಸಿ ಕೊಡಾಕರ ನೋಡ್ರಿ ನೀವು. ಒಟ್ಟತ್ತಾಗ ಕೈಯಾಗ ಕೆಲ್ಸ ಇಲ್ಲಲ್ಲ, ಅದಕ್ಕಷ್ಟು ನಾಟಕ ಮಾಡಕತ್ತಾನವ. ಅವಂಗೇನೋ ಸ್ವಂತ ಮಾಡ್ಲೇಬೇಕನ್ನೋ ತಲ್ಯಾಗ ಬಂದು ಹೋಗ್ಬಿಟ್ಟತ್ತಾಗ, ಅದಕ್ಕಿಷ್ಟು ಮಾಡಕತ್ತಾನವ. ಆ ಈರಮ್ಮಗೂ ಬಾಯಿಗೆ ಬಂದಂಗೆ ಬೈತಾನ ಆಕಿಗೆ, ಆಕಿಗೂ ಬೈತಾನ. ನನ್ನ ಪಾಪ ನಮ್ಮ ಈಕಿ ನನ್ನ ಮಗಳಿಗೂ ಬೇದ. ಈಗ ನಮಗೂ ಒಂಥರ ನೀವೇನು ಮಾಡಿಟ್ರಿ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾನ. ಆ ಹೊಲ ಯಾರು ಲವಣಿ ಹಾಕೋತಾರ ನೋಡ್ರಿ, ಒಂಚೂರು ಲವಣಿ ಹಾಕೊಂಡ್ರೆ ಒಂಚೂರು ಅದನ್ನ ಬಡ ಬಡ ಇದು ಲವಣಿನಾರ ಹಾಕಿ, ಲವಣಿ ಹಾಕಿದ್ರೆ ಅಷ್ಟು ರೊಕ್ಕ ಬರಲ್ಲ, ಮಾರನ ತಗೋಲೆ ತಗ. 1 ಎಕರೆ ಮಾರಿ ಏನು ಈ ಭಾಡ್ಯಾಗ ರೊಕ್ಕ ಕೊಡು ಹೋಲೆ ತಗ. ಸಾಕಾಗೈತಿ, ಏನು ಮಾಡಲಿ ನಾನಾರ ತಗ.
ನಾನು ಎಲ್ಲಿಂದ ಇದು ಮಾಡಲಿ ಮರ, 3-3 ಲಕ್ಷ ಗಟ್ಲೆ ನಾನು ಎಂದು ಸಾಲ ಮಾಡ್ಯಾರ ಗೊತ್ತಿಲ್ಲ ನಮ್ಗೆ ತಗ, ಎಂದು ಇದು ಮಾಡಿ ಗೊತ್ತಿಲ್ಲ. ಆ ಬಂಗಾರ ಎಲ್ಲ ಮಾರ್ರ ತಗೋನ್, ಹೊಸ ಬಂಗಾರ ಮಾರ್ರಿ ತಗ. ಮಗ್ಗಿಲ್ಲದ ಏನೈತಿ, ಹೊಸ ಬಂಗಾರ ಮಾರ್ರಿ, ಬಡ ಬಡ ರೊಕ್ಕ ತಂದು ಕೊಡ್ರಿ.
ಏನಮ್ಮ ಏನತ್ತಿ, ಎದಕ್ ಸಿಟ್ಟಾಗಿಯೇ? ಎದಕ್ ಸಿಟ್ಟಾಗಿ ಅಂದ್ರೆ ಮಾಡ್ತಾರಂತ ಕೆಲಸ ಮಾಡ್ತಾರಂತ ಮಾತಾಡ್ತಾರಲ್ಲ, ನಂಗೆ ತೆಲಿ ಕೆಡಂಗತ್ತಾಗ. ಏನ್ ಹೇಳತ್ತಿ ಓಲತ್ತಾಗ? ಹೋಗವ, ಹೊಸ ಬಂಗಾರ ಏನೇನದಾವ ಎಲ್ಲ ತಗೊಂಡ್ ಬಾ, ತಗೊಂಡ್ ಬಾ, ಬಡ ಬಡ ಓಸು ಕೂಡ ಮಾರಿ ಅವ್ನ ರೊಕ್ಕ ತಂದು ಕೊಡೋಣ ತಗ. ನಾನು ಅದ ತೀರ್ಮಾನ ಮಾಡ್ಕೊಂಡೇನತ್ತಿ. ಸುಮ್ಮನೆ ಐದು ಬಿದ್ದರ ಮ್ಯಾಗೆಲ್ಲ ಜಗಳ ಮಾಡ್ತಾರ ಓಲತ್ತ. ಏನ ತಗ ಮನೆ ಈ ನಮ್ನಿ ಕದನ ಇಟ್ಕೊಂಡು ಬಂಗಾರ ಸುರ್ಕೊಂಡು ಮೈ ಮೇಲೆ ಏನು ಮಾಡೋದೈತಿ, ಓಸು ಬಂಗಾರ ಮಾರನತ್ತಿ.
ಈಗ ಆಗ್ತಿರೋ ಬಂಗಾರ ರೇಟಿಗೆ ಇನ್ನೇನು ಮಾಡಿಸ್ಕೊಳಕತ್ ನಮ್ಮ ಜನ್ಮಕ್ಕೆ? ಮಾರುಗೆ ತಗೋಲತ್ತಾಗ. ನಾನು ಹಂಗಾರ ನಮ್ಮ ಅಪ್ಪನ ಮನೆಯಿಂದ ಕೊಟ್ಟಿದ್ದೆ ನನ್ನ ಮಗಳಿಗಾರ ಬರ್ತೈತಿ ಅಂತ ಮಾಡಿದ್ದೆ. ಎಲ್ಲ ಇವ್ರ ಕಾಲಕ್ಕೆ ಮಾರೋದಾತಲ್ಲ, ಏನು ಮಾಡ್ಬೇಕಾತ? ನನ್ನ ಮಗಳ ಹಣೆ ಬರಕ್ಕ ಒಂದು ಬಂಗಾರ ಬೆಳ್ಳಿ ಬೆಟ್ಟ ಆಕತೆ ಇಲ್ಲ ಯಾರಿಗೆ ಗೊತ್ತು. ಹೋಗ್ಲಿ ಬಿಡವ, ಬೇಜಾರು ಮಾಡ್ಕೋಬೇಡ. ನೋಡೋಣ, ಕಾಕೆಲ್ಲ ಗಟ್ಟದಾವ ಇನ್ನು ದುಡ್ಡು ಗಂಡ ಎಂತಿ ಮಾಡ್ಸವಂತ್ರಿ, ಏನೋ ಒಂದು ಒಳ್ಳೆ ಮನೆಗೆ ಸೇರ್ಸುವಂತ್ರಿ ಆಕಿನ. ಅದು ಅದೇನೋ ಪೀಚ್ ಕೊಟ್ಟು ಹಚ್ಚಾರಲ್ಲತ್ತಿ, ಅಲ್ಲೇ ನಾಳೆನ ಊರಿಗೆ ಹೋಗೋದೈತಂತ ಬೆಂಗಳೂರಿಗೆ, ಅಲ್ಲೇ ಹಾಸ್ಟೆಲ್ದಾಗ ಇದ್ದು ಓದ್ಬೇಕಂತದನ್ನ. ಅದಕ್ಕೆ ಅದ್ರದ್ದು ಮತ್ತೆ ಹಂಗಾರ ಒಂದಿಟ್ಟು ನಾಳೆ ಊರ ಕಡೆ ಹೋಗ್ಬರ್ಬೇಕಾಗಿತ್ತತಿ, ನಾನು ಇವತ್ತ ಹೋಗ್ಬೇಕಿತ್ತು. ಮತ್ತು ಮಗಳು ಊರ್ ಮ್ಯಾಗ ಹೊಂಟಾಳ, ಒಂದು ಈಟ್ ಏನಾರ ಅಡ್ಗೆ ಪಡಿಗೆ ಏನಾರ ಕೈಲಾಗಿದ್ದು ಒಂದು ಮಾಡ್ಕೊಂಡು ಹೋಗಿ ಕೊಟ್ಟು ಮಾತಾಡ್ಸಿ ಆಕೆ ಊರಿಗೆ ಹೋಗೋತ್ನಾಗ ಅಲ್ಲೇ ಇರ್ತೇನತ್ತಿ. ಬೆಂಗಳೂರಾಗ ಯಾರು ಏನು ಎತ್ತ ಎಲ್ಲಿಯರು ಏನೂ ಗೊತ್ತಿಲ್ಲ, ಹೆಂಗಿರ್ತಾಳ ಏನೋ.
ಅಲ್ಲ, ಅದ್ಯಾಕೆ ಚಿಂತೆ ಮಾಡ್ತೀವ? ನಮ್ಮ ಕಸ್ತೂರಿ ಮಗ ಬೆಂಗಳೂರಾಗ ಇರೋದು. ಫೋನ್ ಹಚ್ಚಿ ಹೇಳಿದ್ರ ತಗೋ, ಹಿಂಗ ನಮ್ಮ ಹುಡುಗಿ ಅಲ್ಲೇ ಬರ್ತೈತಪ್ಪ ಓದಾಕ, ಒಂಚೂರು ಆ ಹುಡುಗಿ ಕಡೆ ನೋಡ್ತೀರಪ್ಪ, ಲಕ್ಷ್ಯ ಕೊಡು, ಒಟ್ಟು ಎಲ್ಲೇ ಏನು ಎತ್ತ ಒಂಚೂರು ಹೇಳ್ಕೊಡಪ್ಪ ಅಂತ ಹೇಳಿದ್ರಾತು. ಬೇಕಾಗಿಲ್ಲ, ಬೇಕಾಗಿಲ್ಲ. ನನ್ನ ಮಗಳು ಯಾರು ಯಾರ ಸಹಾಯ ತಗೊಂಡು ಎಲ್ಲಿ ಓದಾಕ ಹೋಗೋ ಅವಶ್ಯಕತೆನೇ ಇಲ್ಲ. ಆ ಪೀಚ್ ಕಟ್ಟಿದ್ ಬೇಕಾಗಿಲ್ಲ, ರೊಕ್ಕ ಒಳಗೆ ತರಿಸ್ತೇನೆ ಅದನ್ನ ನಾನು. ಆಕೆ ಯಾವ ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ. ಹೋದ್ರು ಆಕೆ ಪಾಡಿಗೆ ಆಕೆ ಓದ್ಬೇಕು. ಅವ ಅಲ್ಲಿ ಏನಾರ ಆಸರ ಹಾಕೋದು ಮಾಡೋದು ಹೇಳ್ಕೊಡೋದು ಇವ್ರು ಅಡೆ ಬೇಡ ನಮಗೆ ತಗ. ಅವ್ರ ಖಾನ್ದಾನಿ ಸವಾಸ ನಮಗೆ, ಅವ್ರ ಸಹಾಯ ಏನು ಬೇಡ, ಅವ್ರ ಸುದ್ದಿ ಬೇಡ ನಮ್ಗೆ. ಇನ್ಮೇಲೆ ಅವ್ರ ಪಾಡಿಗೆ ಅವ್ರು ನಮ್ಮ ಪಾಲಿಗೆ ಇಲ್ಲ ಅಂತ ತಿಳ್ಕೊಂಬಿಟ್ಟೆ ನಾನು. ಏನ ಅವ್ರು ನಮ್ಮ ನಮ್ಮ ಎದಕ್ಕೂ ಅವ್ರ ಭಾಗವಹಿಸ್ತಕ್ಕದ್ದಲ್ಲ ಯವ್ವ.
ರೀ, ನನ್ನ ಜೋಡಿ ಯಾರು ಮಾತಾಡ್ತಕ್ಕದ್ದಲ್ಲ ಅಂತ ಹೇಳ್ಬಿಡ್ರಿ ನೀವು ಅಷ್ಟೇ. ನನಗೆ ಯಾವ ಜೋಡಿ ಮಾತಾಡಕ್ಕೂ ಇಷ್ಟ ಇಲ್ಲ.
ಆ ಮಗಳಿಗೆ ಬೈದ್ನಲ್ಲ, ಅದಕ್ಕೆ ನಿಂಗೆ ನನ್ನ ಜೋಡಿ ಮಾತಾಡಕ್ಕೆ ಇಷ್ಟ ಇಲ್ಲ.
ಹಂಗ ತಿಳ್ಕೊಬೋದು.